ನಾವು ಹೇಳ್ತಾ ಇದ್ದೆ ಆಗ್ಲೇ ಏನು ಸಿಎಂ ಆಗಿರ್ಬೋದು, ಡಿ ಸಿ ಎಂ ಅವರಾಗಿರ್ಬೋದು, ನಾಲ್ಕು ದಿನಗಳ ಕಾಲ ದೆಹಲಿಯಲ್ಲಿ ಇರ್ತಾ ಇದ್ರು. ಇದರ ಒಂದು ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ಬ್ರೇಕಿಂಗ್ ಬರ್ತಾ ಇದೆ. ಆ ಬಳಿಕ ಚರ್ಚೆ ಮಾಡ್ತಾ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ನನ್ನದೇ ನಾಯಕತ್ವ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಈ ಕಡೆ ಭಾರವಾದ ಮನಸ್ಸಿನ ದೆಹಲಿಯಿಂದ ವಾಪಸ್ ಹಾಕಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಮತ್ತೊಂದ್ ಕಡೆ ಸುರ್ಜೇವಾಲ್ ಅವರ ಹೊರತಾಗಿ ಯಾವ ಹೈಕಮಾಂಡ್ ನಾಯಕರ ಭೇಟಿ ಒಲದಿಲ್ಲ. ಇನ್ನು ದೆಹಲಿಯಲ್ಲಿ ನಾಲ್ಕು ದಿನಗಳ ಕಾಲ ಇದ್ರೂ ಕೂಡ ಯಾವ ಭೇಟಿ, ನಾಯಕರ ಭೇಟಿ ಕೂಡ ಭಾಗ್ಯ ಸಿಕ್ಕಿಲ್ಲ ಇವರಿಗೆ. ಇನ್ನು ಸೋನಿಯಾ ಗಾಂಧಿ ಆಗಿರ್ಬೋದು, ರಾಹುಲ್ ಗಾಂಧಿ ಅವರ ಭೇಟಿಗೆ ಅವಕಾಶ ಸಿಕ್ಕಿಲ್ಲ. ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಭೇಟಿಯೂ ಕೂಡ ಇಲ್ಲ. ಹೈಕಮಾಂಡ್ಗೆ ಕುರ್ಚಿ ಕಾದಾಟ ತಲೆನೋವು ಆಗಿದೆಯಾ ಹಾಗಾದ್ರೆ ಅನ್ನುವಂತ ವಿಚಾರ ನೋಡಿ. ಮತ್ತೊಂದ್ ಕಡೆ ಹೈಕಮಾಂಡ್ಗೆ ಕೂಡ ಕುರ್ಚಿ ಕಾದಾಟ ದೊಡ್ಡ ತಲೆನೋವು ಆಗ್ತಾ ಇರುವಂತದ್ದು. ಒಂದು ಬಿಹಾರ್ ಎಲೆಕ್ಷನ್ ಇರುವಂತದ್ದು, ಮತ್ತೊಂದು ಕಡೆ ಈಗ ಎರಡೂವರೆ ವರ್ಷ ನವೆಂಬರ್ಗೆ ಕಂಪ್ಲೀಟ್ ಆಗುತ್ತೆ. ಇನ್ನೊಂದಿಷ್ಟು ಚರ್ಚೆ, ಸೆಪ್ಟೆಂಬರ್ ಕ್ರಾಂತಿ ನಿಜ ಆಗುತ್ತೆ, ಅಲ್ಲಿವರೆಗೂ ನಾನು ಸುಮ್ಮನಿರ್ತೀನಿ ಅನ್ನುವಂಥ ಅಸ್ತ್ರವನ್ನ ಡಿ ಕೆ ಶಿವಕುಮಾರ್ ಅವರು ಪ್ರಯೋಗ ಮಾಡ್ತಾ ಇದ್ದಾರೆ ಅನ್ನುವಂಥ ಚರ್ಚೆ ಮತ್ತೊಂದು ಕಡೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ನಾನೇ ಸಿಎಂ ಆಗಿರ್ತೀನಿ, ಈಗಷ್ಟೇ ಅಲ್ಲ ಅನ್ನುವಂಥ ಮಾತನ್ನ ಸಿಎಂ ಅವರು ಹೇಳಿದ್ದಾರೆ. ಅದೇ ಮನಸ್ಸಿನಿಂದ, ಭಾರವಾದ ಮನಸ್ಸಿನಿಂದ ದೆಹಲಿಯಿಂದ ಡಿ ಕೆ ಶಿವಕುಮಾರ್ ಅವರು ವಾಪಸ್ ಆಗಿದ್ದಾರೆ. ಸುರ್ಜೇವಾಲ್ ಹೊರತಾಗಿ ವಲಯದ ಹೈಕಮಾಂಡ್ ನಾಯಕರ ಭೇಟಿ, ದೆಹಲಿಯಲ್ಲಿ ನಾಲ್ಕು ದಿನ ಇದ್ರೂ ಕೂಡ ಸಿಗದ ಭೇಟಿ ಭಾಗ್ಯ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಭೇಟಿಗೆ ಸಿಗದ ಅವಕಾಶ. ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಭೇಟಿಯೂ ಕೂಡ ಇಲ್ಲ. ಹೈಕಮಾಂಡ್ಗೆ ಕುರ್ಚಿ ಕಾದಾಟ ತಲೆನೋವಾಗಿದೆಯಾ? ಎಸ್, ದೆಹಲಿಯಲ್ಲಿ ನಾವು ನೋಡ್ತಾ ಇದ್ವಿ ನಾಲ್ಕು ದಿನಗಳ ಕಾಲ ಸಿಎಂ ಅವರು ಡಿ ಸಿ ಎಂ ಅವರು ಇದ್ರು. ಆದ್ರೂ ಕೂಡ ಎರಡು ದಿನಗಳ ಕಾಲ ಪ್ರತ್ಯೇಕವಾಗಿ ಸಿಎಂ ಮತ್ತೆ ಡಿ ಸಿ ಎಂ ಅವರಿದ್ರು. ಒಂದಿಷ್ಟು ನಾಯಕರ ಭೇಟಿಯನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ, ಆದ್ರೆ ನಾಯಕರ ಭೇಟಿ ಸಾಧ್ಯ ಆಗಿಲ್ಲ. ನಿಜಕ್ಕೂ ಇಲ್ಲಿ ಹೈಕಮಾಂಡ್ಗೂ ಕೂಡ ಇವರ ಒಂದು ಪವರ್ ಶೇರಿಂಗ್ ವಿಚಾರ ತಲೆನೋವಾಗಿದೆಯಾ, ಅದಕ್ಕಾಗಿ ಇವ್ರಿಗೆ ಭೇಟಿಗೆ ಅವಕಾಶ ಕೊಟ್ಟಿಲ್ವಾ ಅನ್ನುವಂತ ಚರ್ಚೆ ಇದೀಗ ಜೋರಾಗ್ತಾ ಇದೆ. ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಸರ್, ಏನ್ ಅನ್ಸುತ್ತೆ ನಿಮ್ಗೆ? ಯಾಕಂದ್ರೆ ಒಂದ್ ಕಡೆ ಹೈಕಮಾಂಡ್ ಅನ್ನ ಭೇಟಿ ಸಿಎಂ ಅವರು ಮೊದಲೇ ಹೋಗಿದ್ರು, ಇನ್ನು ಸಚಿವರು ಕೂಡ ಒಂದಿಷ್ಟು ಬೀಡ್ ಬಿಟ್ಟಿದ್ರು. ಆದ್ರೂ ಕೂಡ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡೋ ಪ್ರಯತ್ನ ಆಗ್ಲಿ, ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಮಾತುಕತೆ ಮಾಡುವಂತ ಪ್ರಯತ್ನವಾಗ್ಲಿ ಮಾಡಿದ್ರು ಕೂಡ ಅವರ ಭೇಟಿ ಸಾಧ್ಯ ಆಗಿಲ್ಲ. ಏನಿರ್ಬೋದು ಇದ್ರ ಒಳ ಅರ್ಥ ಅಂತ?
ಅಂದರೆ ಒಂದು ಮೌನ ಅನೇಕ ಅರ್ಥಗಳಿಗೆ ಎಡೆ ಮಾಡಿಕೊಡುತ್ತೆ ಅಥವಾ ಅರ್ಥಗಳಿಗೆ ವೇದಿಕೆ ಕೊಡುತ್ತೆ ಅಂಥೇಳಿ ವಿಶ್ಲೇಷಣೆ ಮಾಡ್ಬೋದು.
ಹ್ಮ್ ಹ್ಮ್
ಈಗ ರಾಜ್ಯದಲ್ಲಿ ಕುರ್ಚಿ ಕಾದಾಟ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದು ರಾಜ್ಯದಿಂದ ದೆಹಲಿಗೆ ಶಿಫ್ಟ್ ಆಗಿತ್ತು.
ಹೌದು.
ದೆಹಲಿಗೆ ಶಿಫ್ಟ್ ಆಗಿದ್ರು ಕೂಡ ಹೈಕಮಾಂಡ್ನ ಮುಖ್ಯ ನಾಯಕರುಗಳನ್ನ ಭೇಟಿ ಮಾಡೋದಕ್ಕಾಗಲಿಲ್ಲ. ಸೋನಿಯಾ ಗಾಂಧಿ ಅವ್ರು ಸಿಗಲಿಲ್ಲ, ರಾಹುಲ್ ಗಾಂಧಿ ಅವ್ರು ಸಿಗಲಿಲ್ಲ.
ಹ್ಮ್
ಇವ್ರ ಜೊತೆ ಈ ವಿಚಾರದ ಬಗ್ಗೆ ಏನು ಈ ಉಭಯ ನಾಯಕರು ಮಾತಾಡೋದಕ್ಕೆ ಸಾಧ್ಯ ಆಗಲಿಲ್ಲ.
ಹ್ಮ್ ಹ್ಮ್
ಹಾಗಿದ್ರೆ ದೆಹಲಿಗೆ ಕರೆಸ್ಕೊಂಡಂಥ ನಾಯಕರು ಯಾಕೆ ಇವ್ರನ್ನ ಭೇಟಿ ಮಾಡಲಿಲ್ಲ?
ಹ್ಮ್ ಹ್ಮ್
ಈ ಸುರ್ಜೇವಾಲಾ ಹೇಳ್ತಾ ಇದ್ರು, ಎರಡು ಬಾರಿ ಎರಡು ಬಾರಿ ರಾಜ್ಯಕ್ಕೆ ಬಂದರು, ನಾಯಕ ಏನು ಶಾಸಕರನ್ನ ಭೇಟಿ ಮಾಡಿದ್ರು, ಎರಡು ಹಂತದಲ್ಲಿ ಶಾಸಕರನ್ನ ಭೇಟಿ ಮಾಡಿದ್ರು.
ಹೌದು.
ಭೇಟಿ ಮಾಡಿ ಒನ್ ಟು ಒನ್ ಭೇಟಿ ನಂತರ ಅವರ ಅಭಿಪ್ರಾಯಗಳನ್ನು ಸ್ವೀಕಾರ ಮಾಡಿದ್ರು.
ಹ್ಮ್
ಆನಂತರ ಸಿದ್ದರಾಮಯ್ಯನವರಿಗೆ ಹೇಳಿದ್ರು, ನಾವು ರಾಹುಲ್ ಗಾಂಧಿಯವರ ವಿದೇಶ ಪ್ರವಾಸದ ನಂತರ ನಿಮ್ಮನ್ನು ಭೇಟಿ ಮಾಡಿಸ್ತೇವೆ, ನಿಮ್ಮ ಅವ್ರ ಜೊತೆ ಮಾತಾಡ್ಬೋದು ಅಂತ ಹೇಳಿದ್ರು.
ಹ್ಮ್ ಚರ್ಚೆ ಮಾಡಿ.
ಆದರೆ ರಾಹುಲ್ ಗಾಂಧಿಯವರು ಈ ಇಬ್ಬರು ನಾಯಕರನ್ನ ಭೇಟಿ ಮಾಡೋದಕ್ಕೆ ಇಷ್ಟಪಡಲಿಲ್ಲ.
ಹ್ಮ್ ಹ್ಮ್
ಅದಕ್ಕೊಂದು ವಿಶ್ಲೇಷಣೆ ಮಾಡಲಾಗ್ತದೆ, ಅವ್ರಿಗೆ ಬೇರೆ ರಾಜ್ಯಗಳ ಚುನಾವಣೆಯು ಕೂಡ ಮುಖ್ಯ ಆಗಿದೆ ಅನ್ನೋ ವಿಚಾರ ಕೂಡ ಹೇಳಲಾಗ್ತಾಯಿದೆ.
ಹೌದು.
ಅದರ ಜೊತೆಗೆ ಇಲ್ಲ, ರಾಹುಲ್ ಗಾಂಧಿಯವರಿಗೆ ಮತ್ತು ಸೋನಿಯಾ ಗಾಂಧಿಯವರಿಗೆ ಈ ರಾಜ್ಯದಲ್ಲಿ ಈ ನಾಯಕರು ಕಚ್ಚಾಟ ಮಾಡ್ಕೊಳ್ತಿರೋದು ಅವ್ರಿಗೆ ಯಾಕೋ ಇಷ್ಟ ಆಗ್ತಿಲ್ಲ ಅನ್ನುವಂಥ ವಿಚಾರವೂ ಕೂಡ ಹೇಳಲಾಗ್ತಾ ಇದೆ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ವಿಚಾರವನ್ನು ಕೂಡ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವ್ರು ಬರೋದಲ್ಲ, ಏನು ಎ ಐ ಸಿ ಸಿ ಅಧ್ಯಕ್ಷರು ಬಂದು ಅದ್ರ ಬಗ್ಗೆ ಹೈಕಮಾಂಡ್ನ ಮುಖ್ಯ ಮುಖ್ಯಸ್ಥರು ಮೀಟಿಂಗ್ ಮಾಡಬೇಕಾಗಿದೆ, ಇವ್ರನ್ನ ಕರ್ಕೊಂಬಂದು ನಾವು ಮೀಟಿಂಗ್ ಮಾಡೋದು ಸರಿಯಲ್ಲ ಅನ್ನೋ ಅರ್ಥವೂ ಕೂಡ ಹೇಳಲಾಗ್ತಾ ಇದೆ.
ಹೌದು. ಹ್ಮ್
ಹಾಗಿದ್ರೆ ಯಾವ ವಿಚಾರಕ್ಕೆ ಹೈಕಮಾಂಡ್ ಮುನಿಸ್ಕೊಂಡಿದೆ ಅನ್ನೋದೇ ಬಹಳ ಇಂಪಾರ್ಟೆಂಟು ಅನ್ನುವಂಥದ್ದು.
ಯಾಕಂದ್ರೆ ನೋಡಿ, ಇಲ್ಲೇ ಸುರ್ಜೇವಾಲಾ ಅವರು ಬೆಂಗಳೂರಿನಲ್ಲೇ ಬೀಡು ಬಿಟ್ಟಿದ್ರು, ಒನ್ ಟು ಒನ್ ಸಭೆ ಮಾಡಿದ್ರು. ಅವ್ರ ಜೊತೆಗೆ ಮತ್ತೆ ಹೋಗಿ ದೆಹಲಿಯಲ್ಲೇ ಮಾತಾಡ್ಕೊಂಡು ಸಭೆ ಮಾಡ್ಕೊಂಡು ಬಂದಿದ್ದಾರೆ. ಅವ್ರನ್ನ ಭೇಟಿ ಮಾಡಕ್ ಅಷ್ಟು ದೂರ ಹೋಗ್ಬೇಕಿತ್ತ ಅಥವಾ ಅಥವಾ ಸಚಿವರ ಜೊತೆ ಶಾಸಕರ ಜೊತೆ ಮಾತನಾಡಿರೋ ವಿಚಾರ ಅಷ್ಟು ಗಂಭೀರ ಆಗಿತ್ತ? ಇಲ್ಲಿ ಚರ್ಚೆ ಮಾಡಕ್ ಆಗದೆ ಇರುವಂತ ವಿಚಾರಗಳನ್ನೇನಾದ್ರೂ ಶಾಸಕರು ಸುರ್ಜೇವಾಲಾ ಅವ್ರ ಹತ್ರ ಬಾಯ್ ಬಿಟ್ಟಿದ್ರಾ ಅಂತ?
ಅಂದರೆ ರಾಹುಲ್ ಗಾಂಧಿಯವರು ಸ್ವಲ್ಪ ಕಠಿಣರಾಗ್ತಿದ್ದಾರೆ ಅಂತ ಕಾಣುತ್ತೆ. ಅಂದರೆ ಒಂದು ಒಂದು ಆ್ಯಟಿಟ್ಯೂಡ್ ಇರುತ್ತಲ್ಲ, ಅಂದರೆ ಭಾಳ ಈಸಿಯಾಗಿ ಸಿಗಬಾರ್ದು, ಎಲ್ಲವುದನ್ನು ಭಾಳ ಸುಲಭವಾಗಿ.
ಹ್ಮ್ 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 ಹಾ
ಈಗ ಮೊದಲೆಲ್ಲ ಭಾರತ್ ಜೋಡೋ ಯಾತ್ರೆಯಲ್ಲಿ ಭಾಳ ಬೇಗ ರಾಜ್ಯಕ್ಕೆ ಬರ್ತಾಯಿದ್ರು, ಮತ್ತು ಪದೇ ಪದೇ ಕೆಲವೊಂದು ವಿಚಾರಗಳು ರಾಜ್ಯಕ್ಕೆ ಬಂದು ಸಿದ್ದರಾಮಯ್ಯ ಜೊತೆ ಭಾಳ ಕ್ಲೋಸ್ ಆಗಿರ್ತಿದ್ರು, ಡಿ ಕೆ ಜೊತೆ ಮಾತಾಡ್ತಾಯಿದ್ರು.
ಕೈ ಜೋಡಿಸಿದ್ರು. ಹ್ಮ್ ಹ್ಮ್
ಆದರೆ ಎಲ್ಲ ಟೈಮಲ್ಲೂ ಹಂಗಿರೋದಕ್ಕೆ ಈಗ ರಾಹುಲ್ ಗಾಂಧಿಯವ್ರಿಗೂ ಕೂಡ ಮಹತ್ವದ ಜವಾಬ್ದಾರಿ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಸಲ ಹೈಕಮಾಂಡ್ ಏನು ಮಾಡುತ್ತೆ ಅಂತಂದರೆ ಹೇಳದೆಯೂ ಹೇಳುವಂಥ ವಿಚಾರಗಳನ್ನು ಈ ಮೂಲಕ ಹೇಳುವಂಥದ್ದು. ಅಂದರೆ ಇವ್ರಿಗೆ ಒಂದು ತಲೆಯಲ್ಲಿ ನಾನಾ ವಿಚಾರಗಳು ಓಡ್ತಾ ಇರಬೇಕು. ಅದು ಅದು ಒಂದು ಅದ್ರ ರೀತಿ ಸ್ಟ್ರಾಟಜಿ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್
ಅಂದರೆ ನಾವು ಏನು ಅಂತ ಹೇಳಬಾರ್ದು, ಆದರೆ ಅವ್ರ ತಲೆಯಲ್ಲಿ ವಿಚಾರಗಳು ಓಡಬೇಕು ಅಂತ.
ಹ್ಮ್ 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 ಎಲ್ಲ ಅಂದರೆ ನೇರವಾಗಿ ಹೈಕಮಾಂಡ್ ಏನಾದರೂ ನಿರ್ಧಾರ ಮಾಡಿಬಿಟ್ಟು ಸಿ ಎಂ ಅವ್ರಿಗೆ ಇಲ್ಲ ಈ ವಿಚಾರ ಬಗ್ಗೆ ನಾವು ಮಾತನಾಡಲ್ಲ, ನಿಮ್ದೇನಿದೆ ನಿಲುವನ್ನು ನೀವೇ ಸ್ಪಷ್ಟವಾಗಿ ಹೇಳಿ, ನಿಮ್ಮಿಬ್ಬರ ಮಧ್ಯೆ ಬರಲ್ಲ ಅಂತ ಏನಾದರೂ ಹೇಳಿದಿದೆಯಾ?
ಅಂದರೆ ಮೌನದಲ್ಲೇ ಹೇಳ್ತಿದ್ದಾರೆ, ಅರ್ಥ ನೀವು ನೀವೇ ಅರ್ಥ ಮಾಡ್ಕೊಂಡು ಲೀಡ್ ಮಾಡ್ಕೊಂಡು ಹೋಗಿ ಅಂತ ಅರ್ಥ.
ಹ್ಮ್ ಹ್ಮ್
ಅದನ್ನು ಡಿ ಕೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಂಗೆ ಕಾಣ್ತಾರೆ.
ಹ್ಮ್ ಹ್ಮ್
ಅವ್ರು ಒಂದು ಮಾತು ಭಾಳ ಚೆನ್ನಾಗಿ ಹೇಳ್ಬಿಟ್ರು.
ಮತ್ತೆ ಹಾಂ
ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಹೇಳಿದರೆ ಮುಗೀತು, ಇನ್ನೇನು ನಾವು, ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ನಾನು ಪಕ್ಷ ನನಗೆಲ್ಲ ಕೊಟ್ಟಿದೆ, ಪಕ್ಷ ಏನು ಹೇಳುತ್ತೋ ಅದನ್ನು ನಾನು ಕೇಳ್ತೀನಿ.
ಹ್ಮ್
ಸಿದ್ದರಾಮಯ್ಯನವರು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೇಳಿದ್ದಾರೆ, ಓಕೆ ಮುಂದೆ ನೋಡೋಣ, ನಾನು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೆಚ್ಚು ಮಾತಾಡಲ್ಲ ಅಂಥೇಳಿ ಇರುವಂಥ ವಿವಾದಕ್ಕೆ ಇರುವಂಥ ಏನಿದೆ ಇದೆಯಲ್ಲ, ಈ ಈ ಈ ಒಂದು ಬೇಗುದಿ ಇದೆಯಲ್ಲ, ಅದನ್ನು ಶಮನ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ.
ಹ್ಮ್ ಹ್ಮ್ ಬೇಗುದಿ ಹಾಂ
ಅಂದರೆ ಹೈಕಮಾಂಡ್ನ ಮನದ ಇಂಗಿತವನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಡಿ ಕೆ ಶಿವಕುಮಾರ್ ಸಫಲರಾಗಿದ್ದಾರೆ ಅಂತ ಅರ್ಥ.
ಹ್ಮ್
ಅಂದರೆ ಹೈಕಮಾಂಡ್ ಏನು ಹೇಳಕ್ಕೆ ಇಷ್ಟಪಡ್ತಾ ಇದೆ ಅಂದರೆ, ಈಗ ಸಿದ್ದರಾಮಯ್ಯನವರು ರೆಡಿ ಇಲ್ಲ, ಅಥವಾ ಈಗೇನಾದ್ರು ನಾವು ಮುಖ್ಯಮಂತ್ರಿ ಚರ್ಚೆ ಮಾಡೋದಕ್ಕೆ ಸಿದ್ದರಾಮಯ್ಯನವರು ರೆಡಿ ಇಲ್ಲ ಅನ್ನೋ ಸಂದೇಶವನ್ನು ಹೈಕಮಾಂಡ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಡೈರೆಕ್ಟಾಗಿ ಹೇಳ್ಬೋದಿತ್ತು, ನೀವು ಸುಮ್ಮನಿರಿ, ನೀವು ಯಾರು ಮಾತಾಡಬೇಡಿ ಅಂತ. ಅದನ್ನು ಅವರೇ ಅರ್ಥ ಮಾಡ್ಕೊಳ್ಳಿ, ಎಲ್ಲವೂ ಹೇಳ್ಬೇಕಾ, ಅವ್ರಿಗೊಂದು ಕಾಮನ್ ಸೆನ್ಸ್ ಇರುತ್ತಲ್ಲ ಅಂತ.
ಹ್ಮ್ ಹ್ಮ್
ಇದು ಒಂದು ರೀತಿ ಹೊಸ ತಂತ್ರಗಾರಿಕೆ ಅಂತಲೂ ಅಂದ್ಕೋಬೋದು ಏನೋ. ಇವೆಲ್ಲ ತುಂಬ ನಿಗೂಢ ಗೂಢ ಅರ್ಥಗಳು ಕೊಡುತ್ತೆ ಅಂತ. ಆ ಕಾರಣಕ್ಕೋಸ್ಕರನೇ ನೋಡಿ ಎಲ್ಲೂ ಕೂಡ ರಾಹುಲ್ ಗಾಂಧಿ ವಿಚಾರದ ಬಗ್ಗೆ ಎಲ್ಲೂ ಮಾತಾಡಿಲ್ಲ.
ಹೌದು
ಆಮೇಲೆ ಈ ಮೀಟಿಂಗ್ಗಳಾದ ನಂತರ ಸುರ್ಜೇವಾಲ ಅವರು ಕೂಡ ಇದ್ರ ಬಗ್ಗೆ ಏನೂ ಮಾತಾಡಿಲ್ಲ.
ಹೌದು
ನೀವೇನು ಮಾತಾಡಬೇಡಿ, ಅವ್ರು ಅರ್ಥ ಮಾಡ್ಕೊಳ್ಳಿ. ಚಿಕ್ಕ ಮಕ್ಕಳ ಥರ ಜಗಳ ಆಡ್ತಾರೋ ಅಥವಾ ಸರ್ಕಾರವನ್ನು ಮುನ್ನಡೆಸ್ತಾರೋ ಅನ್ನೋದನ್ನು. ಇದು ಒಂದು ಈ ಮೂಲಕ ಹೈಕಮಾಂಡ್ ಸ್ಪಷ್ಟವಾಗಿ ಸಂದೇಶ ಕೊಡ್ತಿರೋದೇನು ಅಂದರೆ, ನಾವು ಕರಿತೀವಿ, ಕರೆದ ಮೇಲೆ ನಾವು ನಿಮ್ಮನ್ನು ಭೇಟಿ ಮಾಡ್ತೀವಿ, ಅಥವಾ ನೀವೇ ಬಂದರೆ ನಾವು ನಿಮಗೆ ಭೇಟಿಗೆ ಸಿಗಲ್ಲ.
ಹ್ಮ್ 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 ಓಕೆ ಹೌದು ಹೌದು
ಎರಡು ಸಲ ಭೇಟಿ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಸಿಕ್ಕಿಲ್ಲ. ಅಂದರೆ ಸದ್ಯಕ್ಕೆ ಈ ಜಗಳಗಳನ್ನೆಲ್ಲ ಬಿಟ್ಟು, ಈ ಶಮನಗಳನ್ನೆಲ್ಲ ಬಿಟ್ಟು, ಈ ಆಸೆ ಆಕಾಂಕ್ಷೆಗಳನ್ನೆಲ್ಲ ಗಂಟಿ ಮೂಟೆ ಕಟ್ಟಿ ಸರ್ಕಾರವನ್ನು ಸರಿಯಾಗಿ ನಡೆಸ್ರಪ್ಪ ಅನ್ನೋ ಥರದ ಅರ್ಥವನ್ನು ಹೇಳದೆಯೂ ಹೇಳಿದ್ದಾರೆ.
ಏನು ಕೆಲಸ ಆಗ್ಬೇಕು ನೋಡ್ಕೊಳ್ಳಿ ಅಂತ. ಮತ್ತೊಂದು ಕಡೆ ಬಿಹಾರ್ ಎಲೆಕ್ಷನ್ ಆಗೋರ್ಗು ಸುಮ್ಮನಿದ್ಬಿಟ್ಟು ಆ ಬಳಿಕ ಹೆಂಗೂ ಬಿಹಾರ್ ಎಲೆಕ್ಷನ್ ಆದಮೇಲೆ ಸಿ ಎಂ ಬದಲಾದ್ರೇನು ಅವರೇ ಇದ್ರೇನು ಅನ್ನುವಂಥ ತಂತ್ರ ಕೂಡ ಇರ್ಬೋದಲ್ವ ಸರ್ ಡಿ ಸಿ ಎಂ ಅವ್ರಿಗೆ? ಯಾಕಂದರೆ ಈಗ ಸದ್ಯಕ್ಕೆ ಸುಮ್ಮನಿದ್ಬಿಟ್ಟು ನೋಡೋಣ, ಎರಡೂವರೆ ವರ್ಷ ಫಿಫ್ಟಿ ಫಿಫ್ಟಿ ಶೇರಿಂಗ್ ತಾನೆ, ನವೆಂಬರಲ್ಲಿ ಅಷ್ಟೊತ್ತಿಗೆ ಹೆಂಗೂ ಎಲೆಕ್ಷನ್ ಮುಗ್ದೋಗಿರುತ್ತೆ, ಆವಾಗ ಮತ್ತೊಂದು ಸತಿ ಹೋಗಿ ಹೈಕಮಾಂಡ್ ಕದ ತಟ್ಟೋಣ ಅನ್ನುವಂಥ ಅಸ್ತ್ರನೂ ಇರ್ಬೋದಲ್ಲ.
ಅಲ್ಲ, ಇದ್ರ ಬಗ್ಗೆ ಶೇರಿಂಗ್ ಬಗ್ಗೆ ಯಾರು ಕೂಡ ಸ್ಪಷ್ಟನೆ ಕೊಡ್ತಾ ಇಲ್ಲ.
ಹ್ಮ್
ನಿಜವಾಗಿಯೂ ಈ ಅಧಿಕಾರದ ಅಧಿಕಾರ ಒಪ್ಪಂದದ ಬಗ್ಗೆ ಹೈಕಮಾಂಡ್ ನಾಯಕರುಗಳ ಜೊತೆ ಈ ಇಬ್ಬರು ನಾಯಕರು ಮಾತಾಡ್ಕೊಂಡಿದ್ದಾರಾ ಅನ್ನೋದ್ರ ಬಗ್ಗೆ ಇವರೂ ಸ್ಪಷ್ಟನೆ ಕೊಡ್ತಿಲ್ಲ, ಯಾರು ಕೊಡ್ತಾ ಇಲ್ಲ. ಆದರೆ ಈ ಥರದೊಂದು ಚರ್ಚೆ ನಡೀತಾ ಇದೆ, ಹಿಂಗೆ ಮಾತಾಡಿರ್ಬೋದು ಅಂತ.
ಹ್ಮ್
ಈಗ ಸಿದ್ದರಾಮಯ್ಯವರು ಅದನ್ನು ಸ್ಪಷ್ಟಪಡಿಸಿದ್ದಾರೆ. ಸಿದ್ದರಾಮಯ್ಯವ್ರನ್ನ ಹೊರತುಪಡಿಸಿ ಬೇರೆ ಯಾರು ಹೇಳ್ತಿಲ್ಲ, ಇಲ್ಲ ಅಧಿಕಾರದ ಒಪ್ಪಂದ ಇಲ್ಲ, ಐದು ವರ್ಷ ಅವ್ರದ್ದೇ ಆದ ಒಂದು ದಾಟಿಯಲ್ಲಿ ಐದು ವರ್ಷ ನಾನೇ ಮುಖ್ಯಮಂತ್ರಿಯಾಗಿರ್ತೀನಿ, ಅಧಿಕಾರವನ್ನು ಬಿಟ್ಕೊಡೋ ಮಾತಿಲ್ಲ, ಸದ್ಯಕ್ಕೀಗ ಸಿ ಎಂ ಕುರ್ಚಿ ಖಾಲಿ ಇಲ್ಲ.
ಹೌದು ಹ್ಮ್ ಓಕೆ
ಆಮೇಲೆ ಹೈಕಮಾಂಡ್ಗೆ ಈ ಸಂದರ್ಭದಲ್ಲಿ ಯಾವ ಪ್ರಯೋಗವನ್ನು ಮಾಡೋದಕ್ಕೂ ಕೂಡ ಅವರಿಗೆ ಉತ್ಸಾಹ, ಆಸಕ್ತಿ ಇಲ್ಲ.
ಆವಾಗಲೇ
ಯಾಕೆಂದರೆ ಬೇರೆ ರಾಜ್ಯಗಳಲ್ಲಿ ಚುನಾವಣೆ ನಡೀತಿರುವಂಥ ಸಂದರ್ಭದಲ್ಲಿ ಈ ರೀತಿ ಅಧಿಕಾರದ ಬದಲಾವಣೆ ಏನಾದರೂ ಪ್ರಯತ್ನ ಮಾಡಿದಾಗ ಅದು ಬೇರೆ ರೀತಿಯ ಪರಿಣಾಮವನ್ನು ಚುನಾವಣೆಯ ಮೇಲೆ ಬೀಳ ಬೀರಬಹುದು ಅನ್ನೋ ಕಾರಣಕ್ಕೋಸ್ಕರ ಈ ನಿರ್ಧಾರದಿಂದ ಹಿಂದೆ ಸರಿದಿದೆ ಹೈಕಮಾಂಡ್.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಈ karnataka ದಲ್ಲಿ ಒಬ್ಬ ಪವರ್ಫುಲ್ ನಾಯಕ ಸಿದ್ದರಾಮಯ್ಯ ಆಗಿರೋದ್ರಿಂದ ಯಾವುದನ್ನು ಕೂಡ ಸಡನ್ನಾಗಿ ಡಿಸಿಷನ್ ತಗೊಳಕ್ಕಾಗೋದಿಲ್ಲ.
ಹೌದು
ಆಮೇಲೆ ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಕೂಡ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಬೇಕಾಗತ್ತೆ. ಸದ್ಯಕ್ಕೆ ನನ್ನ ನಮಗೆ ಸಿಕ್ಕಿರೋ ಸೋರ್ಸ್ ಪ್ರಕಾರ ಇದನ್ನೆಲ್ಲ ಹ್ಯಾಂಡಲ್ ಮಾಡೋದಕ್ಕೆ, ನೋಡ್ಕೊಳ್ಳೋದಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಹೇಳಿರೋಂಗೆ ಕಾಣ್ತಾ ಇದೆ. ಈಗ ತೆರೆಮರೆಯಲ್ಲಿ ಅಂದರೆ ಮೊದಲಿದ್ದಷ್ಟು ಅಬ್ಬರ, ಮೊದಲಿದ್ದಷ್ಟು ಆ ಉತ್ಸಾಹ ಇಲ್ಲದಿದ್ದರೂ ಕೂಡ ಒಂದಷ್ಟು ನಾಯಕರು ಎ ಐ ಸಿ ಸಿ ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್ ಹೌದು
ಅಂದರೆ ಖರ್ಗೆ ಅವರ ಮೂಲಕ ಹೋದರೆ ಹೈಕಮಾಂಡ್ ಜೊತೆ ಸರಿಯಾದ ಮಾತುಕತೆ ಆಗಬಹುದು ಅನ್ನೋ ಉದ್ದೇಶಕ್ಕೋಸ್ಕರ ಯಾರು ಈ ಭಿನ್ನಮತೀಯರಿದ್ದಾರಲ್ಲ, ಏನು ಡಿ ಕೆ ಮುಖ್ಯಮಂತ್ರಿ ಆಗಬೇಕು ಅಥವಾ ಇನ್ನೇನೇನೋ ಆಕಾಂಕ್ಷೆ ಇದ್ದಾರಲ್ಲ, ಅವರೆಲ್ಲರೂ ಕೂಡ ಈಗ ಖರ್ಗೆ ಅವ್ರನ್ನ ಭೇಟಿ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇದು ಸರಿಯಾದ ಪ್ರೊಸೀಜರ್ ಅಂತ.
ಓಕೆ.
ನೀವೇನೇ ಹೇಳ್ಕೊಳ್ಳಿದ್ರು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹತ್ರ ಹೇಳಿ, ಅವರು ನಮ್ಮ
ಬಟ್ ಅವ್ರು ಈ ವಿಚಾರಕ್ಕೆ ಉಪ್ಪು ಖಾರ ಹಾಕ್ತಾನೆ ಇಲ್ಲ, ಅವ್ರು ಈ ವಿಚಾರಕ್ಕೆ ಉಪ್ಪು ಖಾರನೂ ಹಾಕ್ತಿಲ್ಲ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಗೊತ್ತಿದೆ, ಅಂದರೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ವಿಚಾರ, ಅದಕ್ಕೇನೆ ಅವ್ರು ಹೇಳಿದ್ದು, ಯಾರು ಬದಲಾವಣೆ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟ ನಿರ್ಧಾರ ಮಾಡುತ್ತೆ ಅಂತ ಹೇಳಿದರು.
ಹಾ ಹ್ಮ್ ಹ್ಮ್
ಆದರೆ ಇದು ಒಂದು ರೀತಿ ಆದಿ ಬೀದಿ ಜಗಳ ಥರ ಆಗಬಾರ್ದು, ಶಾಸಕರು ವೈಯಕ್ತಿಕ ಹೇಳಿಕೆಗಳನ್ನ ಕೊಡಬಾರ್ದು, ಆಮೇಲೆ ನನಗೆ ಆಕಾಂಕ್ಷೆ ಇದೆ ಅಂತ ಹೇಳಬಾರ್ದು, ಇದೆಲ್ಲ ಬೇರೆ ಪ್ರತಿಪಕ್ಷಗಳಿಗೆ ಅದು ಆಹಾರ ಆಗುತ್ತೆ ಅನ್ನೋ ಉದ್ದೇಶ ಗೊತ್ತಾಗಿದೆ.
ಹ್ಮ್ ಹೌದು ಹ್ಮ್
ಹಾಗಾಗಿಯೇ ಈ ಎಲ್ಲ ಸತ್ಯಗಳನ್ನು ಅರ್ಥ ಮಾಡ್ಕೊಂಡ್ರು ಒಂದಷ್ಟು ನಾಯಕರುಗಳು, ಶಾಸಕರುಗಳು ಈಗ ಖರ್ಗೆ ಅವ್ರನ್ನ ಭೇಟಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅಂದರೆ ನೀವು ಖರ್ಗೆ ಅವ್ರ ಮೂಲಕ ನಮ್ಮ ಬಳಿಗೆ ಬನ್ನಿ ಅಂತ.
ಹ್ಮ್
ಖರ್ಗೆ ಅವ್ರಿಗೂ ಕೂಡ ಪರಿಸ್ಥಿತಿ ರಾಜ್ಯದಲ್ಲಿ ಅರ್ಥ ಆಗಿರೋದ್ರಿಂದ ಮತ್ತು ಖರ್ಗೆ ಅವ್ರನ್ನೂ ಕೂಡ ಮುಖ್ಯಮಂತ್ರಿ ಯಾಕೆ ಮಾಡಬಾರ್ದು ಅನ್ನೋ ಚರ್ಚೆಗಳು ಕೂಡ ನಡೀತಾ ಇದ್ದಾವೆ.
ಹೌದು ಹೌದು
ಇದು ಒಂದು ರೀತಿ ಈಗ ಏನು ಬಹಿರಂಗವಾಗಿ ನಡೀತಿದ್ವು ಏನು ಕಸರತ್ತುಗಳು ಈಗ ಆಂತರಿಕವಾಗಿ ಮತ್ತು ಶೀತಲ ಸಮರ ಅಂತ ಶೀತಲವಾಗಿ ನಡೆಯುವಂಥ ಸಾಧ್ಯತೆಗಳು ಇದೆ. ಆದರೆ ಮೊದಲಷ್ಟು ಆಕ್ಟಿವ್ ಆಗಿರೋದಿಲ್ಲ, ಸ್ವಲ್ಪ ತಾತ್ಕಾಲಿಕವಾಗಿ ಈ ಒಂದು ಕಚ್ಚಾಟಕ್ಕೆ ತಿಕ್ಕಾಟಕ್ಕೆ ಸ್ವಲ್ಪ ಬ್ರೇಕ್ ಬಿದ್ದಂಗೆ ಕಾಣ್ತಾ ಇದೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ, ಒಟ್ಟಿನಲ್ಲಿ ಬಂದ ದಾರಿಗೆ ಸುಂಕ ಇಲ್ಲ ಅಂತೆ ವಾಪಸ್ ಬಂದಿದ್ದಾರೆ ಡಿ ಸಿ ಎಂ ಅವರು. ಈಗ ಟೆಂಪಲ್ ರನ್ ಏನೋ ಮಾಡ್ತಾ ಇದ್ದಾರಂತೆ, ಏನು ಅದಕ್ಕೆ ಪ್ರತಿಪಕ್ಷಗಳು ಕೂಡ ದಾಳಿ ಮಾಡ್ತಾ ಇರುವಂಥದ್ದು, ಏನು ಅಭಿವೃದ್ಧಿ ಕೆಲಸವನ್ನ ಮರೆತು ಟೆಂಪಲ್ ರನ್ ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ತಾರೆ. ಪಾಪ ಅವ್ರಿಗೂ ಬೇಜಾರಾಗಿರುತ್ತೆ, ಎಲ್ಲ ಒಂದ್ ಕಡೆ ಒಂದಿಷ್ಟು ಆಸೆನ ಇಟ್ಕೊಂಡಿದ್ರು, ಆಸೆ ನೆರವೇರೋದಿಲ್ಲ ಅಂತಂದಾಗ ನಿಜಕ್ಕೂ ಬೇಜಾರಾಗುತ್ತೆ. ಹಾಗಾಗಿ ಪಾಪ ಅವ್ರ ದೇವಸ್ಥಾನಕ್ಕೂ ಅಲ್ಲೋ ಇಲ್ಲೋ ಒಂದ್ ಸ್ವಲ್ಪ ಸಮಯ ಕಳೆದು ಮನಸ್ಸಿನ ಭಾರವನ್ನ ಕಳ್ಕೊಳ್ಬೇಕಾಗತ್ತೆ.